ತಿಂಗಳಾಂತ್ಯದಲ್ಲಿ ಬರುವ ವೇತನವನ್ನ ಸೇವ್ ಮಾಡಬೇಕು ಅನ್ನೋದು ಎಲ್ಲರ ಆಶಯ. ಮುಂದೆ ಮುಪ್ಪಿನ ದಿನಗಳಲ್ಲಿ ಸಹಾಯ ಆಗೋದೇ ಇಂತಹ ಸೇವಿಂಗ್ಸ್ ಹಣ. ಆದರೆ ಎಲ್ಲಿ ಸೇವ್ ಮಾಡೋದು, ಯಾವ ಸ್ಕೀಮ್ನಲ್ಲಿ ಹಣ ಹಾಕಿದ್ರೆ ಸರಿ ಇರತ್ತೆ, ಸರ್ಕಾರದ ಈ ಯೋಜನೆಗಳನ್ನ ಹೇಗೆ ನಂಬೋದು ಅನ್ನೋ ಚಿಂತೆ ಮಾಡ್ತಿದ್ದೀರಾ? ಇನ್ಮುಂದೆ ಇಷ್ಟೆಲ್ಲ ಟೆನ್ಷನ್ ಬೇಡ. ನಿಮ್ಮ ಹಣವನ್ನ ಈ ಯೋಜನೆಗಳಲ್ಲಿ ಸೇಫ್ ಆಗಿ ಸೇವ್ ಮಾಡಬಹುದು. ಸ್ಕೀಮ್ ಬಗ್ಗೆ ಮಾಹಿತಿ ಕೊಡ್ತೀವಿ, ಈ ಸ್ಟೋರಿ ನೋಡಿ. ಮಧ್ಯಮ ವರ್ಗದ ಜನಕ್ಕೆ ಪ್ರತಿದಿನ ಇರೋದು ಒಂದೇ ಚಿಂತೆ ಅಂದ್ರೆ ಅದು ಮುಂದಿನ ದಿನಗಳಿಗೆ ಹಣ ಉಳಿತಾಯ ಮಾಡಬೇಕು. ಮುಪ್ಪಿನ ದಿನಗಳಿಗೆ ಹಣ ಬಳಕೆಯಾಗುವಷ್ಟನ್ನ ದುಡಿಯುವಾಗಲೇ ಸೇವ್ ಮಾಡಬೇಕು. ಪೋಷಕರನ್ನ ಉತ್ತಮವಾಗಿ ನೋಡಿಕೊಳ್ಳೋದು ಪ್ರತಿಯೊಬ್ಬರ ಗುರಿಯಾಗಿರುತ್ತೆ. ಹಣ ಉಳಿಸಲು ಮತ್ತು ಹೂಡಿಕೆ ಮಾಡಲು ಹಾಗೂ ತೆರಿಗೆ ಹಣ ಉಳಿಸಲು ಸರ್ಕಾರ ಹಲವು ಸಣ್ಣ ಉಳಿತಾಯ ಯೋಜನೆಗಳನ್ನ ನಡೆಸುತ್ತದೆ. ಈ ಯೋಜನೆಗಳ ಬಡ್ಡಿ ದರವನ್ನ ಪ್ರತಿ 3 ತಿಂಗಳಿಗೊಮ್ಮೆ ಪರಿಷ್ಕರಿಸುತ್ತದೆ. ಈ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕವಾದ ಜುಲೈನಿಂದ ಸೆಪ್ಟೆಂಬರ್ವರೆಗಿನ ಅವಧಿಗೆ ಸ್ಮಾಲ್ ಸೇವಿಂಗ್ ಸ್ಕೀಮ್ಗಳ ದರಗಳನ್ನು ಸರ್ಕಾರ ಪ್ರಕಟಿಸಿದೆ. ಹಿಂದಿನ ದರಗಳೇ ಈ ಯೋಜನೆಗಳಿಗೆ ಮುಂದುವರಿಸಲಾಗಿದೆ. ಈ ಸ್ಕೀಮ್ಗಳ ಪೈಕಿ ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಹಿರಿಯ ನಾಗರಿಕ ಉಳಿತಾಯ ಯೋಜನೆಗಳಿಗೆ ಗರಿಷ್ಠ ಬಡ್ಡಿ ದರ ಇದೆ. 2024ರ ಜುಲೈ ಸೆಪ್ಟೆಂಬರ್ವರೆಗಿನ ಬಡ್ಡಿ ದರ. ಅಂಚೆ ಕಚೇರಿ 5 ವರ್ಷದ ಆವರ್ತಿತ ಠೇವಣಿ ಆರ್ಡಿಗೆ 6.7% ಬಡ್ಡಿ ದರವಾಗಿದ್ದು, ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ 7.7% ಆಗಿದೆ. ಕಿಸಾನ್ ವಿಕಾಸ್ ಪತ್ರ 7.6%, ಪಿಪಿಎಫ್ 7.1%, ಸುಕನ್ಯಾ ಸಮೃದ್ಧಿ ಯೋಜನೆ 8.2%, ಹಿರಿಯ ನಾಗರಿಕ ಉಳಿತಾಯ ಯೋಜನೆ 8.2% ಬಡ್ಡಿ ದರ ಆಗಿದೆ. ಮಾಸಿಕ ಆದಾಯ ಖಾತೆ 7.4% ಬಡ್ಡಿ ದರ ಆಗಿದೆ. ಈ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಹೂಡಿಕೆ ಮಾಡಲಾದ ಹಣಕ್ಕೆ ತೆರಿಗೆ ವಿನಾಯಿತಿ ಇರುತ್ತದೆ. ಸೆಕ್ಷನ್ 80C ಅಡಿಯಲ್ಲಿ ಈ ಹೂಡಿಕೆಗಳನ್ನು ತೋರಿಸಬಹುದು. ಈ ಸೆಕ್ಷನ್ ವರ್ಷಕ್ಕೆ 1.5 ಲಕ್ಷ ರೂಪಾಯಿವರೆಗಿನ ಹೂಡಿಕೆಗೆ ಟ್ಯಾಕ್ಸ್ ಡಿಡಕ್ಷನ್ ಒದಗಿಸುತ್ತದೆ. ಹಳೆಯ ಟ್ಯಾಕ್ಸ್ ರೆಜಮೆ ಮುಂದುವರಿಸುತ್ತಿರುವವರಿಗೆ ಇದು ಅನುಕೂಲವಾಗಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಇವೆಲ್ಲ ದೀರ್ಘಕಾಲದ ಸ್ಕೀಮ್ಗಳಾಗಿವೆ. ಅಂಚೆ ಕಚೇರಿಯಲ್ಲಿ 1ರಿಂದ 5 ವರ್ಷದವರೆಗಿನ ಠೇವಣಿ ಸ್ಕೀಮ್ಗಳಿವೆ. ಎನ್ಸಿಸಿ ಯೋಜನೆ 5 ವರ್ಷದವರೆಗೆ ಕೈಲಾದಷ್ಟು ಹೂಡಿಕೆ ಮಾಡಲು ಉತ್ತೇಜಿಸುತ್ತದೆ. ಪಿಪಿಎಫ್ನಿಂದ ಖಾತ್ರಿ ಲಾಭ. ಪಿಪಿಎಫ್ನಲ್ಲಿ ಸದ್ಯ ವರ್ಷಕ್ಕೆ 7.1% ಬಡ್ಡಿ ಸಿಗುತ್ತದೆ. ಸರ್ಕಾರದಾದ್ದರಿಂದ ಹಣಕ್ಕೆ ಖಾತ್ರಿ ಇದೆ. 15 ವರ್ಷದಲ್ಲಿ ಗರಿಷ್ಠ 40 ಲಕ್ಷ ರೂಪಾಯಿ ಹಣ ಗಳಿಸಬಹುದು. ಇನ್ನು 10 ವರ್ಷ ಅಂದರೆ 25 ವರ್ಷಗಳವರೆಗೆ ಪ್ರತಿ 1.5 ಲಕ್ಷ ರೂಪಾಯಿ ಹೂಡಿಕೆ ಮುಂದುವರಿಸಿದಲ್ಲಿ 1 ಕೋಟಿ ರೂಪಾಯಿ ರಿಟರ್ನ್ ಪಡೆಯಬಹುದು. ದೀರ್ಘಾವಧಿ ಹೂಡಿಕೆಯಿಂದ ಹೆಚ್ಚು ಲಾಭ ಸಿಗುತ್ತದೆ. ಪಿಪಿಎಫ್ನ ಲಾಕ್ ಇನ್ ಅವಧಿ 15 ವರ್ಷ ಇದೆ. ವಿಶೇಷ ಅಂದ್ರೆ 15 ವರ್ಷದ ಬಳಿಕ ನೀವು ಸ್ಕೀಮನ್ನ ವಿಸ್ತರಿಸಬಹುದು. ಪ್ರತಿ 5 ವರ್ಷಕ್ಕೊಮ್ಮೆ ವಿಸ್ತರಣೆ ಮಾಡಬಹುದು. ಇದರೊಂದಿಗೆ ಪಿಪಿಎಫ್ ಉತ್ತಮ ರಿಟೈರ್ಮೆಂಟ್ ಪ್ಲಾನ್ ಕೂಡ ಆಗಬಲ್ಲದು.
ದೀರ್ಘಕಾಲದವರೆಗೆ 7.1% ಪಿಪಿಎಫ್ ಬಡ್ಡಿ ದರ. ಆರ್ಡಿ, ಪಿಪಿಎಫ್, ಸುಕನ್ಯಾ ಸಮೃದ್ಧಿ ಯೋಜನೆ, ಮಹಿಳಾ ಸಮೃದ್ಧಿ ಉಳಿತಾಯ ಪ್ರಮಾಣ ಪತ್ರ, ಕಿಸಾನ್ ವಿಕಾಸ್ ಪತ್ರ, ಎನ್ಎಸ್ಸಿ ಮತ್ತು ಹಿರಿಯ ನಾಗರಿಕ ಉಳಿತಾಯ ಯೋಜನೆ ಮುಂತಾದ ಉಳಿತಾಯ ಯೋಜನೆಗಳ ಮೇಲಿನ ಬಡ್ಡಿಯನ್ನ ಪ್ರತಿ ತ್ರೈಮಾಸಿಕ ಆಧಾರದ ಮೇಲೆ ಸರ್ಕಾರ ಪರಿಶೀಲಿಸುತ್ತದೆ. ಪಿಪಿಎಫ್ನ ಬಡ್ಡಿ ದರವು ದೀರ್ಘಕಾಲದಿಂದ ವರ್ಷಕ್ಕೆ 7.1%ದಷ್ಟೇ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.